ನಾನು ಮೂಲತಃ ಇಲ್ಲಿ ಹಾಲಾಡಿ ಹತ್ರ ಬೆಳವೆ ದೇವಸ್ಥಾನದ ಅರ್ಚಕರಾದ ವೆಂಕಟರಮಣ ಐತಾಳು ಅಂತೇಳಿ ಅವ್ರ ಮಗ. ಹಿಂದೆ 78, 79, 80ನೇ ಇಸ್ವಿಯಲ್ಲಿ ನಮ್ಮ ತಂದೆಯವರು ದೇವರು ಹೊರ್ತಾ ಇದ್ರು. ನಾನು 83ಕ್ಕೆ ಕಳಸ ಬಾಳೆಹೊಳೆ ಮೂಡಿಗೆರೆ ತಾಲೂಕು ಅಂತ ಅಲ್ಲೋಗಿ ಸೆಟ್ಲಾಗಿದ್ದೇನೆ. ಈಗ ಕಳಸೇಶ್ವರ ದೇವಸ್ಥಾನ ಕಳಸ ಹೊರನಾಡು ಹತ್ರ ಬರುತ್ತೆ. ಆ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೆ. ಇದು ಅದೇ ಹಿಂದೆ ದೇವರವ್ರದ್ದು ನಮ್ಮ ತಂದೆ. ಆಮೇಲೆ ಇಲ್ಲಿ ಒಂದು ಪೂಜೆಗೆ ಒಂದ್ಸಲ ಹಿಂದೆ ಮಂಜಾತ್ಮ ಇರೋ ತಂತ್ರ ಹಾಕ್ತಾ ಇದ್ರು. ಅವ್ರು ನನ್ನ ಹತ್ರ ಕೇಳಿದ್ರು, ನೀವು ಮಾಡಿದ್ರು ಮಾಡೋಕ್ಕಾಗಲ್ಲ ಅಂತ ನೀಲಾವರ ರಾಮಕೃಷ್ಣ ಅಂತ ಅವರು ತಂತ್ರ ಹಾಕ್ತಾ ಇದ್ರು. ಅವರಿಗೆ ಸ್ವಲ್ಪ ಆರೋಗ್ಯ ಹಾಗಾಗಿ ಅವ್ರ ಕೈಲಿ ಆರೋಗ್ಯ ಆಗದೆ ಇರೋ ಕಾರಣದಿಂದ 2022ರಲ್ಲಿ ನಾನು ಬಂದಿದ್ದೆ. ಹಾಗೆ 25ರಲ್ಲಿ ಈ ತಂತ್ರ ಹಾಕಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತಿನ ದಿವಸ ಬಂದು ಇಲ್ಲಿ ತಂತ್ರ ಮಾಡ್ತಾ ಇದ್ದೇನೆ. ಹಾಗಾಗಿ ರಥೋತ್ಸವದಲ್ಲಿ ಪ್ರಾರಂಭದ ದಿವಸ ಧ್ವಜಾರೋಹಣ, ಬಲಿನಷ್ಟ ಹೋಮ ಮಾಡ್ಕೊಂಡು, ಅಂದರೆ ಪ್ರತಿನಿತ್ಯ ಬಲಿ ನಡಿಬೇಕು ಅಂತ ಇದಕ್ಕೆ ಆ ನಷ್ಟ ಅಂದರೆ ಇಲ್ಲದೆ ಇರೋದಾದರೆ ಅದನ್ನು ಪುನಃ ಪ್ರಾರಂಭ ಮಾಡಿ ಧ್ವಜಾರೋಹಣ ಅಧಿವಾಸ ಮಾಡಿ ಧ್ವಜಾರೋಹಣ ಮಾಡಿಕೊಂಡು ಸಂಜೆ ಯಾಗಶಾಲಾ ಪ್ರವೇಶ, ಬೇರಿ ತಾಡನ ಇದನ್ನೆಲ್ಲ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಯಾಗಶಾಲಾ ಪ್ರವೇಶ ಆಗ್ತದೆ. ರಾತ್ರಿ ಬಲಿ ಆಗ್ತದೆ. ಹಾಗೆ ಮೊದಲನೇ ದಿವಸ ಕಾರ್ಯಕ್ರಮ ಧ್ವಜಾರೋಹಣ ದಿವಸ ಸಂಜೆ ಮುಗೀತದೆ. ಪುನಃ ತಾರೀಕು 12, ಅಂದರೆ ಮೊನ್ನೆ 11ನೇ ತಾರೀಕಾಗಿದ್ದು, 12ನೇ ತಾರೀಕು ಬೆಳಿಗ್ಗೆ ಅಗ್ನಿಜನನ ಪೂರ್ವಕ ಪ್ರಧಾನ ಹೋಮಕ್ಕೆ ಏನು ಬನಶಂಕರಿಯ ಶಕ್ತಿಯನ್ನು ತುಂಬುವಂಥದ್ದು. ಅಂದರೆ ದೇವರ ಶಕ್ತಿ ತುಂಬ ನಾವು ಯಾರು ಅಲ್ಲ, ಆದರೆ ಹಿಂದಿನ ಆ ಏನು ಆಗಮೋಕ್ತ ವಿಧಾನದಲ್ಲಿ ನಾವು ಹೇಗೆ ವರ್ಷಕ್ಕೆ ಪ್ರತಿ ವರ್ಷಕ್ಕೆ ಒಂದ್ಸಲ ಹಬ್ಬ ಹುಣ್ಣಿಮೆಯಲ್ಲಿ ಹೊಸ ಅಂಗಿಯನ್ನು ಹೇಗೆ ನಾವು ತೊಟ್ಕೊಂಡು ಖುಷಿ ಪಡ್ತೀವೋ ಹಾಗೆ ಅಮ್ಮನವರಿಗೂ ಸಹ ಭಕ್ತಾದಿಗಳು ಎಲ್ಲರಿಗೂ ಸಹ ಅನುಗ್ರಹ ಮಾಡಿ ಮಾಡಿ ಅವಳಲ್ಲಿ ಶಕ್ತಿಯನ್ನು ಸ್ವಲ್ಪ ಕಡಿಮೆ ಆಗ್ತದೆ ಶಾಸ್ತ್ರದಲ್ಲಿ ಹೇಳ್ತದೆ. ಅದಕ್ಕುದ್ದೇಶವಾಗಿ ಇಂತಹ ಉತ್ಸವಾದಿಗಳು 10 ಜಾತಿ ಭಕ್ತಾದಿಗಳೆಲ್ಲ ಬಂದು ದೇವ್ರ ಬುಡದಲ್ಲಿ ಬೇಡ್ಕೊಂಡಾಗ ಅವಳಿಗೊಂದು ಹುಮ್ಮಸ್ಸಾಗುತ್ತೆ, ನನ್ನ ಭಕ್ತರು ಇಷ್ಟು ಜನ ಇದ್ದಾರಲ್ಲ ಅಂತ. ಅಂದರೆ ಆ ಭಾವನೆಯಿಂದ ಅವಳು ಅನುಗ್ರಹ ಮಾಡ್ತಾಳೆ ಅಂತ ಹೇಳ್ತಾರೆ. ಹಾಗೆ ಅಧಿವಾಸ ಹೋಮ ಅಂತ ಹೇಳ್ತಾರೆ, ಅವಳ ಶಕ್ತಿ ತುಂಬುವಂಥದ್ದು. ಅದನ್ನು ಮಾಡಿಕೊಂಡು ಅಗ್ನಿಜನ ಮಾಡಿಕೊಂಡು ಮಧ್ಯಾಹ್ನ ಒಂದು ಬಲಿಯಾಗಿ ಅಲ್ಲಿ ಮಧ್ಯಾಹ್ನ ಕಾರ್ಯಕ್ರಮ ಮುಗಿತದೆ. ಸಂಜೆ ಪುನಃ ಬೈನ್ ಬಲಿ ಅಂತ ನಾವು ಹೇಳ್ತೀವಿ ಆಡು ಭಾಷೆಯಲ್ಲಿ. ಹಾಗೆ ಸಂಜೆ ಉತ್ಸವ ಬಲಿಯನ್ನು ಮಾಡಿಕೊಂಡು ಭೋಗ ಮಂಟಪ ಅಂತ ಅಲ್ಲಿದೆ, ಆ ಮಂಟಪದಲ್ಲಿ ಕೂತು ಅಷ್ಟಾವಧಾನ ಸೇವೆಯಾಗಿ ಅಲ್ಲಿಂದ ಪುನಃ ಹೊರಟು ಅಲ್ಲಿ ಈಶ್ವರ ದೇವಸ್ಥಾನ ಇದೆ. ಇಲ್ಲಿಂದ ಎಂಥ ಕಾಸ್ಗೆ ಬೈಲ ಅಂತ ಒಂದಿದೆ, ನಂಗೆ ಗೊತ್ತಿಲ್ಲ, 4 ಕಿಲೋಮೀಟರ್ ಆಗುತ್ತೆ. 4 ಕಿಲೋಮೀಟರ್ ದೇವ್ರನ್ನ ಕರ್ಕೊಂಡು ಅಲ್ಲಿ ಹೋಗಿ ರಾತ್ರಿಯಲ್ಲಿ ಪೂಜೆ ಆಗಿ ಸಾಮಾನ್ಯ ವಾಪಸ್ ಬರುವಾಗ ಇಲ್ಲಿ ಮಂಜಾತ್ ಭಟ್ರ ಮನೆ ಅಂತೇಳಿ ಒಂದಿದೆ. ಅವ್ರ ಮನೇಲಿ ಅಂದ್ರೆ ಹಾಡಿ ಮನೆ ಅಂತ ಲೆಕ್ಕ ಅದು ಹಿಂದೆ ಮಂಜಾತ್ ಭಟ್ರ ಮನೆ ಅಲ್ಲ, ಹಾಡಿ ಮನೆಗೆ ಹೋದ ದೇವರು ಅಂತ ಗೋಪಾಲಕೃಷ್ಣ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗಿ ಬರುವಂತಹದ್ದು. ಹಾಗೆ ಅಲ್ಲಿಗೆಲ್ಲ ಹೋಗಿ ದೇವಸ್ಥಾನಕ್ಕೆ ರಾತ್ರಿ ಒಂದು 10, 10:30ಗೆ ದೇವಸ್ಥಾನಕ್ಕೆ ದೇವರು ಅಮ್ಮನವರು ಪ್ರವೇಶ ಆಗ್ತದೆ. ಪುನಃ ರಂಗಪೂಜೆ ಆಗಿ ರಾತ್ರಿ ಮಹಾಬಲಿಯಾಗಿ ಅಲ್ಲಿಗೆ ನಿನ್ನೆಯ ಕಾರ್ಯಕ್ರಮ ಮುಗೀತದೆ. ಇವತ್ತು ದಿವಸ ರಥಾರೋಹಣದ ಇವತ್ತು ದಿವಸ ಬೆಳಿಗ್ಗೆ ಪುಣ್ಯಾಹ ಎಲ್ಲ ಮಾಡಿಕೊಂಡು ರಥಕ್ಕೆ ಹತ್ತಬೇಕಾದ್ರೆ ಮೊದಲು ಪೂರ್ವಭಾಗಿ ರಥಶುದ್ಧಿ ಹೋಮ ಅಂತಿದೆ. ಯಾಕಂದ್ರೆ ರಥಕ್ಕೆ ಕೆಲಸ ಮಾಡುವವರೆಲ್ಲ ಹತ್ತಿ ಎಲ್ಲ ಏನೇನಾಗಿರುತ್ತೆ ಅದು ಶುದ್ಧವನ್ನು ಮಾಡ್ಕೊಬಿಟ್ಟು ಅದಕ್ಕೊಂದು ರಥಶುದ್ಧಿ ಅಂತ ಹೇಳುತ್ತಾರೆ. ರಥಶುದ್ಧಿಯನ್ನು ಮಾಡಿಕೊಂಡು ಜೊತೆಯಲ್ಲಿ ಇಲ್ಲಿ ಈ ಯಾಗಶಾಲೆಯಲ್ಲಿ ಪ್ರಧಾನ ಹೋಮವನ್ನು ಸಹ ಮಾಡಿಕೊಂಡು ಈ ಕಲಶವನ್ನು ತಗೊಂಡೋಗಿ ಅಮ್ಮನವರಿಗೆ ಅಭಿಷೇಕ ಮಾಡಿ ಅವಳಿಗೆ ಸರ್ವಾಲಂಕಾರವನ್ನು ಮಾಡ್ಕೊಂಡ್ಬಿಟ್ಟು ಮೊದಲನೇ ನಿತ್ಯ ಬಲಿ ಹಾಗೆ ಅದು ಮಾಡಿಕೊಂಡು ಎರಡನೇ ಬಲಿಯಲ್ಲಿ ಉತ್ಸವ ಬಲಿ ಹೇಳ್ತೀವಿ. ಅಂತಹ ಉತ್ಸವ ಬಲಿಯನ್ನು ಮಾಡಿಕೊಂಡು ಅಮ್ಮನವ್ರನ್ನ ಕರ್ಕೊಂಡು ಹೋಗಿ ರಥದಲ್ಲಿ ಕುಳ್ಳರಿಸಿ ಈಗ ಮಧ್ಯಾಹ್ನ ಹೋಗಿ ಅಲ್ಲಿ ಕೂರಿಸ್ಕೊಳ್ತೀವಿ. ತಿರ್ಗಾ ಸಂಜೆಯ ಹೊತ್ತಿನಲ್ಲಿ ಮಹಾರಥೋತ್ಸವ ಆಗಿ ವಾಪಸ್ ಬಂದು ಅಮ್ಮನವರು ಇಲ್ಲಿ ಕೂತು ರಾತ್ರಿಯಲ್ಲಿ ಗಂಡ ಸೇವೆ ನಡೀತದೆ. ಹಾಗೆ ಜೊತೆಯಲ್ಲಿ ಗರಡಿಯವರು ಬರ್ತಾರಂತ ಹೇಳ್ತಾ ಇದ್ರು. ಹಾಗೆ ಅವರೆಲ್ಲ ಬಂದು ಆದ ಮೇಲೆ ದೇವರು ವಕ್ರ ಆಗುವುದಿಲ್ಲ ರಾತ್ರಿ ಅಂತ. ಇದು ಒಂದು ರಥೋತ್ಸವದ ನಿಯಮ. ನಾಳೆ ದಿವಸ ಪುನಃ ಬೆಳಗ್ಗೆ ಅವಭೃತಕ್ಕೆ ಚೂರ್ಣೋತ್ಸವ ಅಂತ ಹೇಳ್ತೇವೆ. ಅಂತ ಈಗಂದ್ರೆ ಈ ಉತ್ಸವಾದಿಗಳಲ್ಲೆಲ್ಲ ಹೋದಾಗ ಮೈಯೆಲ್ಲ ನಮಗೆ ಈಗ ಹೊರಗಡೆ ನಡ್ಕೊಂಡು ಹೋಗೋದು ಮೈಯೆಲ್ಲ ಧೂಳಾಗ್ತದೆ. ಒಳ್ಳೆ ತಣ್ಣೀರು ಸ್ನಾನ ಮಾಡಿದ್ರೆ ನಮ್ಗೆ ಹೆಂಗೆ ಖುಷಿ ಆಗುತ್ತೋ ಹಾಗೆ ಅಮ್ಮನವರಿಗೂ ಆ ದೇವರಿಗೂ ಸಹ ಅವಭೃತ ಸ್ನಾನ ಅಂತ ಹೇಳ್ತಾರೆ. ಉತ್ಸವಾದಿಗಳು ಹೋದಾಗ ಸ್ಪಷ್ಟಾಸ್ಪಷ್ಟ ದೋಷಕ್ಕಾಗಿ ಪುನಃ ಒಂದು ಸ್ನಾನವನ್ನು ಮಾಡಿಬಿಟ್ಟು ಪುನಃ ಅದರ ಮಾರನೇ ದಿವಸ ಕೊನೆಯಲ್ಲಿ ಸಂಪ್ರೋಕ್ಷಣೆ ಹೇಳುವಂತಹದ್ದು ಶುದ್ಧವನ್ನು ಮಾಡಿ ಆ ಒಂದು ಚೈತನ್ಯವನ್ನು ತುಂಬಿಸುವಂತಹದ್ದು ಇದು ಉತ್ಸವಾದಿಗಳು ನಡೆಯುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಈ ಗೌಣೋತ್ಸವ ಅಂತ ಹೇಳ್ತಾರೆ. ನನಗೆ ಗೊತ್ತಿರೋ ಪ್ರಕಾರ, ಯಾಕಂದ್ರೆ ಈ ಒಂದು 74ನೇ ಉಳ್ಳೂರು ಅಂತ ಹೇಳಿದ್ರೆ ಸಾಮಾನ್ಯ ಅದೇ ಹೇಳ್ತಾರೆ, ನಾನು ಸಾಮಾನ್ಯ 78, 79ನೇ, 80ನೇ ಇಸ್ವಿಲಿ 1900 ಚಿಲ್ಲರೆ ಅಂದ್ರೆ ಈಗ ಸಾಮಾನ್ಯ 45-50 ವರ್ಷಗಳ ಹಿಂದಿನ ಕಥೆ ಎಲ್ಲ ಹೇಳೋದಾದ್ರೆ ಆವಾಗಿದ್ದದ್ದು ಹುಮ್ಮಸ್ಸು ಈಗಲೂ ಇದೆ. ಯಾಕೆಂದ್ರೆ ಅಮ್ಮನವರು ಅಂತ ಹೇಳಿದ್ರೆ ಬನಶಂಕರಿ ಅಂತ ಹೇಳುವಂತಹದ್ದು ಮೂಲತಃ ಬನವಾಸಿ. ಆ ಬನವಾಸಿ ಅಂತ ಅಮ್ಮನವರು ಕೆಲವರಿಗೆ ಕುಲದೇವರಾಗಿದ್ದು ಅಂತ ಅಲ್ಲಿ ಹೋಗಾದ್ರೆ ಇಲ್ಲಿ ಅವಳು ಬಂದು ನೆಲೆಸಿದ್ದಾಳೆ. ಹಾಗಾಗಿ ಬನಶಂಕರಿ ಅಂತ ಹೇಳಿದ್ರೆ ಇದು ವಿಶೇಷವಾಗಿದ್ದ ಸಾನ್ನಿಧ್ಯ ಅಷ್ಟು ಹೇಳ್ಬೋದು.
రాయడువాడు కోనేటి రాయడువాడు కోనేటి రాయడువాడు కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.